ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ವ್ಲಾಗ್ನ ಬೆಳಗ್ಗೆನೇ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ಎದ್ದು ಈಗ ಸ್ನಾನ ಮುಗಿಸ್ಕೊಂಡೆ, ಅಂದರೆ ಕೆಲಸಗಳೆಲ್ಲ ಮುಗಿಸಿ ಈಗ ಸ್ನಾನ ಮುಗಿಸ್ ಮಾಡಿಕೊಂಡೆ. ಆಗಲೇ ಟೈಮ್ ಬಂದು ಎಂಟು ಎಂಟೂವರೆ ಆಗ್ತಾ ಇತ್ತು. ಸೊ ಇವತ್ತೇನಕ್ಕೆ ಎಷ್ಟು ಬೇಗ ಸ್ನಾನ ಮಾಡಿದ್ದೀನಿ ಅಂತ ಅಂದರೆ, ನಮ್ಮಮ್ಮ ಅವ್ರ ಮನೆಯಲ್ಲಿ ನನಗೆ ಮೂರು ವರ್ಷಕ್ಕೊಂದ್ಸರಿ ಮಡ್ಲಕ್ಕಿ ಕೊಡ್ತಾರಲ್ಲ, ಸೊ ಹಂಗಾಗಿ ಇವತ್ತಿನ ದಿನ ಮಡ್ಲಕ್ಕಿ ಕೊಡೋ ಶಾಸ್ತ್ರ ಮಾಡ್ತೀವಿ ಅಂತ ಅಂದರು. ನೆಕ್ಸ್ಟ್ ವೀಕು ನನಗಿನ್ನೂ ಒಂದು four four months five months time ಇದೆ. ಆದ್ರೂ ನಮ್ಮಮ್ಮ ಇವಾಗ ದಿನಗಳು ಚೆನ್ನಾಗಿದ್ದಾವೆ, ಈಗಲೇ ಕೊಟ್ಬಿಡ್ತೀವಿ ಮಡ್ಲಕ್ಕಿ ಅಂತಂದು ನೆಕ್ಸ್ಟ್ ವೀಕ್ ಹೇಳಿದ್ದೆ. ಸರಿ, ನೆಕ್ಸ್ಟ್ ವೀಕು ನೆಕ್ಸ್ಟ್ ಸಂಡೇ ಮುಹೂರ್ತ ಅದ್ ಇರುತ್ತಲ್ಲ ಟೈಮು, ಸೊ ಮದುವೆ ಮುಹೂರ್ತಗಳೆಲ್ಲ ಇದ್ದಾವೆ, ಹಾಗಾಗಿ ಆವಾಗಲೇ ಹಾಕ್ಕಂತೀನಿ ಅಂದರೆ ನೆಕ್ಸ್ಟು ನನಗೆ ಎಲ್ಲ ಸ್ವಲ್ಪ ವೀಡಿಯೋಸ್ ಬಂದಿದೆ. ಹಾಗಾಗಿ ಇವತ್ತೂ ಮುಹೂರ್ತ ಇದೆ, ನಮ್ಮೂರಲ್ಲೇ ಒಂದು ಮದುವೆ ಇದೆ. ಸೊ ಹಂಗಾಗಿ ಇವತ್ತು ಚೆನ್ನಾಗಿದೆ ಟೈಮು, ಇವತ್ತು ಸ್ವಲ್ಪ ಫ್ರೀಯಾಗೇ ಇದ್ದೆ, ಇವತ್ತೇ ಕೊಟ್ಬಿಡಿ ಅಂತ ನಾನೇ ಕೇಳಿದೆ. ಅದಕ್ಕೆ ನಮ್ಮಮ್ಮನೂ ಸರಿ ಆಯಿತು ಅಂತಂದು ಹೇಳ್ಬಿಟ್ಟು ಎಲ್ಲ ನೈಟೇ ಮಾತಾಡಿಕೊಂಡು ನೈಟೆಲ್ಲ ಜೋಡಿಸಿದಾರೆ ಆಗ್ಲೇ. ಈಗ ಬೆಳಿಗ್ಗೆ ಎದ್ಬಿಟ್ಟು ಸ್ವಲ್ಪ ಕೆಲಸಗಳಿದ್ವಲ್ಲ ಅವೆಲ್ಲ ಮುಗಿಸ್ಬಿಟ್ಟು ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋದ್ರು ಇವತ್ತು. ಸೊ ಅವ್ರು ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿ ವೀಡಿಯೋ ಶೂಟ್ ಮಾಡಿ ಕೊಟ್ಟಿರೋರು. ಈಗ ಟ್ರೈಪಾಡ್ಗೆ ಹಾಕ್ಕೊಂಡೆ ವೀಡಿಯೋನ ಮಾಡ್ಕೊತಾ ಇದ್ದೀನಿ ಆದಷ್ಟು. ಇನ್ನೂ ಒಂದು ಸ್ವಲ್ಪ ನಮ್ಮ ರೋಜನ್ ಕೈಲಿ ಮಾಡಿಸಿದ್ದೀನಿ ಇವತ್ತು ವೀಡಿಯೋ. ಹಾಗೆ ನೋಡ್ತಾ ಇರಿ, ಸ್ಕಿಪ್ ಮಾಡ್ದೇನೆ. ನಮ್ಮ ಮನೆಯವ್ರು ಇದ್ದರೆ ಏನಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗಲ್ಲ ವೀಡಿಯೋಸ್ ಅಂದರೆ. ಸೊ ಎಲ್ಲನೂ ಅವರು ಶೂಟ್ ಮಾಡಿ ನೀಟಾಗಿ ಕೊಟ್ಬಿಡ್ತಾರೆ. ಸೊ ಟ್ರೈಪಾಡ್ಗಿಟ್ಟು ಆ ಕಡೆ ಈ ಕಡೆ ಇಡೋ ಅವಶ್ಯಕತೆ ಇರಲ್ಲ, ಮತ್ತು ಆಗಿದೆಯಾ ಇಲ್ಲೋ ಅಂತ ಚೆಕ್ ಮಾಡಬೇಕು. ಈ ರೀತಿ ಸ್ವಲ್ಪ ಕೆಲಸ ಹೆವಿ ಆಗುತ್ತೆ. ಹಾಗಾಗಿ ನಮ್ಮ ಮನೆಯವ್ರು ಇದ್ದರೆ ಸ್ವಲ್ಪ ಈಸಿ ಆಗುತ್ತೆ ನನಗೆ. ಈಗ ನಾನು ಹೇರ್ಗೆ ಏನು ಹಚ್ತಾ ಇದ್ದೀನಿ ಅಂದರೆ hair serum, Livon hair serum ಇರುತ್ತಲ್ಲ, ನಂದು ಸ್ವಲ್ಪ ಕರ್ಲಿ ಹೇರ್ಸು ನೀವು ನೋಡಿದ್ದೀರಾ. ಸೊ ಹಂಗಾಗಿ ನನಗೆ ಸಿರಮ್ ಇಲ್ಲ ಅಂದರೆ ಆಗಲ್ಲ, ಏನೋ ಒಂಥರ ಅದು ಹಚ್ಚೋದ್ರಿಂದ ಸ್ವಲ್ಪ ಸಾಫ್ಟ್ನೆಸ್ ಇರುತ್ತೆ, ಮತ್ತು ಹರಡ್ಕೊಳ್ಳೋದು ಕೂದಲು ಜಾಸ್ತಿ ಡ್ರೈ ಆಗಿಬಿಟ್ಟು ಸ್ವಲ್ಪ ರಫ್ ರಫ್ ಆಗಿ ಕಾಣುತ್ತಲ್ಲ, ಆ ಥರ ಅನಿಸಲ್ಲ. ಅದು ನಾನು ಸುಮಾರು ಅಂದರೆ ಒಂದು ಟೂ ತ್ರೀ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ. ಸ್ನಾನ ಮಾಡಿದ ತಕ್ಷಣ ನನಗೆ ಸಿರಮ್ ಇದ್ರೇ ಇಲ್ಲ ಅಂದರೆ ನನಗದು ಏನೋ ಒಂಥರ ಕಳ್ಕೊಂಡಂಗಿರುತ್ತೆ. ಫ್ರಿಜ್ಜಿ ಹೇರ್ಸ್ ಅದೆಲ್ಲನೂ ಇರಲ್ಲ. ಸೊ ಇದು ಹಚ್ಚೋದ್ರಿಂದ ಚೆನ್ನಾಗಿರುತ್ತೆ. ನನಗೆ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ ಇದು ಲಿವಾನ್ ಸಿರಮು. ನೀವು ಬೇಕಾದರೆ ಬೇರೆ ಬೇರೆಯವರೆಲ್ಲ ಯಾವ್ಯಾವ ಥರ ಅಂದರೆ ಸಿರಮ್ಗಳು ಇನ್ನೂ ಬೇರೆ ಬೇರೆ ಟೈಪು ಬೇರೆ ಬೇರೆ ಕಂಪ್ನಿದೆಲ್ಲ ಇರುತ್ತೆ. ನನಗೆ ಅಡ್ಜಸ್ಟ್ ಆಗಿರುವಂಥದ್ದು ಲಿವಾನು. ಸೊ ಹಂಗಾಗಿ ಸ್ವಲ್ಪ ಜನ ಕೇಳಿದ್ರಿ, ಸೊ ಯಾವ ಸಿರಮ್ ನೀವು ಯೂಸ್ ಮಾಡೋದಂತ. ನಾನು ಯೂಸ್ ಮಾಡೋದು ಲಿವಾನು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ನಾನು ಅವಾಗ ಕಾಮೆಂಟ್ ಸೆಕ್ಷನಲ್ಲಿ ರಿಪ್ಲೈ ಕೊಟ್ಟಿದ್ದೆ. ಸೊ ಆದ್ರೂ ವೀಡಿಯೋಸಲ್ಲಿ ಕೇಳ್ತಾ ಇರ್ತೀರಾ, ಸೊ ಮತ್ತೆ ಹೊಸ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಕೇಳ್ತಾ ಇರ್ತೀರಾ. ಸೊ ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಅಲ್ಲಿ ಎಲ್ಲ ಕೆಲಸ ಎಲ್ಲ ಮುಗಿಸಿ ಮತ್ತೆ ಆ ಬಟ್ಟೆಗಳೆಲ್ಲ ತಗೊಂಡು, ಅಂದರೆ ಸ್ಯಾರಿ ಎಲ್ಲ ಹಾಕ್ಕೊಳ್ಳೋದು, ಹೊಸ ಸ್ಯಾರಿ ಹಾಕ್ಕೋಬೇಕಲ್ವ, ಹಾಗಾಗಿ ಅವನ್ನೆಲ್ಲ ತಗೊಂಡು ಈಗ ನಾವು ಅಮ್ಮವ್ರ ಮನೆ ಹತ್ರ ಬಂದೆ ನಾನು. ಅಲ್ಲಿ ಬಾಗ್ಲು ಹಾಕ್ಕೊಂಡು ನನ್ನ ಮಕ್ಳಿನ್ನೂ ಮಲಗಿದ್ರು ಎಂಟು ಗಂಟೆ ಆದ್ರೂ. ಇವತ್ತು ಸಂಡೇ ಬೇರೆ, ಆರಾಮಾಗೆ ಮಲಗಲಿ ಅವರು ಅಂತಂದು ಹೇಳ್ಬಿಟ್ಟು ಇದು ಸಂಡೇ ದಿನದ ವ್ಲಾಗು ಮಂಡೇ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಅವರು ಮಲಗಲಿ, ಡಿಸ್ಟರ್ಬ್ ಮಾಡೋದು ಬೇಡ ಅಂತಂದು ಅಲ್ಲಿಂದ ಬಂದೆ. ಬರೋಷ್ಟರಲ್ಲಿ ಲಾಸ್ಯ ನೋಡ್ತಾ ಇರ್ಬೋದು, ನಮ್ಮ ಅಮ್ಮಂದು ಅಡಿಕೆಲಿ ಚೀಲ ತಗೊಂಡು ಅದರಲ್ಲಿ ಏನೇನು ಇಟ್ಟಿದೀಯಾ ಅಂತಂದು ಚೆಕ್ ಮಾಡ್ತಾವಳೆ. ಒಂದು ಕಡೆ ಎಲೆ ಎಲ್ಲ ಬಿಸಾಕವಳೆ, ಇನ್ನೊಂದು ಕಡೆ ನೋಡಿ ಏನೂ ಇಟ್ಕೊಂಡಿಲ್ಲ ನಮ್ಮ ಅಜ್ಜಿ, ದುಡ್ಡೆಲ್ಲ ಜಾಸ್ತಿನೇ ಇಟ್ಟಿಲ್ಲ ಚೀಲದಾಗೆ ಅಂತಂದು ಮಾತಾಡ್ತಾ ಇದ್ಲು.
ಹಾಗೆ ಇಲ್ಲಿ ನೋಡ್ತಾ ಒಳಗಡೆ ಹೋದೆ. ಇಲ್ಲಿ ನೋಡ್ತಾ ಇರ್ಬೋದು, ಮಡ್ಲಕ್ಕಿಗೆಲ್ಲ ಜೋಡಿಸಿದಾರೆ ಆಗ್ಲೇ. ಅಡಿಕೆ ಎಲೆ ಆಗಿರ್ಬೋದು, ಹೂವು ಮತ್ತು ಬ್ಲೌಸ್ ಪೀಸು, ಮತ್ತು ದೇವಸ್ಥಾನಕ್ಕೆ ತಗೊಂಡೋಗುವಂಥದ್ದೆಲ್ಲ ದೇವ ತೆಂಗಿನಕಾಯಿ ಅದೆಲ್ಲ ಜೋಡಿಸಿದ್ದಾರೆ. ಮತ್ತು ಕೊಬ್ಬರಿ, ಇದು ಮಡ್ಲಕ್ಕಿಗೆ ಬೆಳ್ಳುಳ್ಳಿ, ಬೆಲ್ಲ, ಇದು ತುತ್ತಿ ಹಣ್ಣು, ಸೊ ಅಂದರೆ ಖರ್ಜೂರ ಅಂತೀವಲ್ಲ ಅದು, ಈ ರೀತಿ ಎಲ್ಲನೂ ಜೋಡಿಸಿರ್ತಾರೆ. ಅದಕ್ಕೆ ಅದನ್ನು ಮಡ್ಲಕ್ಕಿ ಕೊಡೋದು ನನಗೆ ತೋರಿಸ್ತೀನಿ ಆಮೇಲೆ. ಹಾಗೆ ಇಲ್ಲಿ ಅಡುಗೆನೂ ಆಗಲೇ ರೆಡಿಯಾಗಿದೆ. ಒಂದು ಕಡೆ ಚಿತ್ರಾನ್ನ ಮಾಡಿದ್ದಾರೆ, ಇನ್ನೊಂದು ಕಡೆ ಪಾಯಸ ರೆಡಿ ಮಾಡಿದ್ದಾರೆ ಆಗಲೇ. ಆಗಲೇ ವೈಟ್ ರೈಸ್ ಎಲ್ಲ ಮಾಡಿದ್ದಾರೆ. ಸಾಂಬಾರು ಇನ್ನೂ ಇಡಬೇಕು ಹೋಗಿ ಬಂದು ಅಂತಂದು ಹೇಳ್ತಾ ಇದ್ರು. ಸದ್ಯಕ್ಕೆ ಈಗ ಫಸ್ಟು ಸ್ವೀಟ್ ಏನಾದರೂ ತಿನ್ನಬೇಕು ತವ್ರ ಮನೆಯಲ್ಲಿ. ಸ್ವೀಟ್ ತಿಂದ್ಬಿಟ್ಟು ಆಮೇಲೆ ನಾವು ಸ್ವಲ್ಪ ಹೊಟ್ಟೆಗೆ ಊಟ ಮಾಡಿ ನೀರು ಕುಡಿದು ಆಮೇಲೆ ಮಡ್ಲಕ್ಕಿ ಹಾಕ್ಸ್ಕೋಬೇಕು. ಹಾಗಾಗಿ ಸ್ವೀಟ್ ಮಾಡಿದ್ದಾರೆ ಇವತ್ತು. ಅದು ಶಾವಿಗೆ ಪಾಯಸ ತುಂಬ ಚೆನ್ನಾಗಿರುತ್ತೆ. ನಾನೊಂದು ಸ್ವಲ್ಪ ತಿನ್ಬೇಕೀಗ. ನೋಡ್ತಾ ಇರ್ಬೋದು, ಈ ಕಡೆ ವೈಟ್ ರೈಸ್ ಆಗಿದೆ. ಇದು ಸೋನಾ ಮಸೂರಿ ಅಕ್ಕಿ ನಮ್ಮ ಅಪ್ಪ ಅವರ ಫ್ರೆಂಡ್ ಹೊಲದಲ್ಲಿ ಅವಾಗ ಬೆಳ್ಕೊಂಡಿದ್ರು ಗದ್ದೆಯಲ್ಲಿ. ಸೊ ಹಂಗಾಗಿ ಇವಾಗ ರೈಸ್ ಮಾಡಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ ನೋಡಿಬಿಟ್ಟು. ಅದು ಬೆಳೆದಿರೋ ಅಕ್ಕಿಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ಒಂಥರ ಏನೋ ಘಮ ಘಮ ಅನ್ನೋ ಥರ ಸ್ಮೆಲ್ ಬರುತ್ತೆ. ನಾವು ಇದು ಅಂಗಡಿಯಲ್ಲೇ ತಂದಿರೋದೆಲ್ಲ ಪೌಡ್ರುಗಳೆಲ್ಲ ಹಾಕ್ಕೊಂಡು ಜಾಸ್ತಿ ಇದು ಮಾಡಿರ್ತಾರಲ್ಲ, ಹಂಗಾಗಿ ಅದಷ್ಟಾಗಿ ನಮಗೆ ಇದಾಗಲ್ಲ. ಇದು ಬೆಳೆದಿರೋ ಅಕ್ಕಿ ಅನ್ನಲ್ಲ, ತುಂಬ ಚೆನ್ನಾಗಿರುತ್ತೆ. ಈಗ ಪಾಯಸ ಹಾಕ್ಕೊಂಡು ಬಂದು ನಾನು ಸ್ವಲ್ಪ ಊಟ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಊಟ ಮಾಡು, ಟೈಮ್ ಆಗುತ್ತೆ ಹಾಕೋಣ, ಇನ್ನೂ ಒಂದು ನಾಲ್ಕೈದು ಮನೆಗೆ ಹೇಳಿ ಬಂದಿದ್ದೀನಿ ಅಂತಂದರು. ಅಂದರೆ ನಮ್ಮ ಮನೆ ಸೇರಿಸಿ ನಮ್ಮಮ್ಮವ್ರ ಮನೆ ನಾಲ್ಕು ಮನೆಯಲ್ಲಿ ನಾನು ಈಗ ಮಡ್ಲಕ್ಕಿ ಹಾಕ್ಸ್ಕೊಳ್ಳೋದು. ಅಲ್ಲಿಗೆ ಐದು ಮನೆ ಆಗುತ್ತೆ. ಮೂರು ಮನೇಲಿ ಹಾಕ್ಸೋಣ ಅಂತ ಅಂದರು ನಮ್ಮಮ್ಮರು. ಮತ್ತು ಮೂರು ಮನೆ ಏನಕ್ಕೆ ಐದು ಮನೇಲಿ ಹಾಕ್ಸೋ ಅಂತಂದು ಬೇರೆಯವ್ರು ಹೇಳಿದ್ರಂತೆ. ಹಾಗಾಗಿ ಐದು ಮನೇಲೂ ಮಡ್ಲಕ್ಕಿ ಹಾಕ್ಸ್ತಾರೆ ಇವತ್ತು. ಮೂರು ವರ್ಷಕ್ಕೊಂದ್ಸಾರಿ ನಮ್ಮ ಕಡೆ ಈ ರೀತಿ ಮಡ್ಲಕ್ಕಿ ಶಾಸ್ತ್ರ ಮಾಡ್ತಾರೆ. ಮತ್ತು ವರ್ಷ ವರ್ಷ ಬಾಗ್ನ ಅಂತಂದು ಹೇಳ್ಬಿಟ್ಟು ಗೌರಿ ಹಬ್ಬಕ್ಕೂ ಕೊಡ್ತಾರೆ. ಆವಾಗ ಮಡ್ಲಕ್ಕಿ ಹಾಕಲ್ಲ, ಸುಮ್ಮನೆ ಕೊಡ್ತಾರೆ ಕೈಗಷ್ಟೇ. ಇದು ಮೂರು ವರ್ಷಕ್ಕೊಂದ್ಸರಿ ಕಂಪಲ್ಸರಿ ಮಡ್ಲಕ್ಕಿ ಹಾಕ್ತಾರೆ. ಬೇರೆ ಕಡೆ ಎಲ್ಲ ವರ್ಷ ವರ್ಷ ಮಡ್ಲಕ್ಕಿ ಹಾಕಿ ಬಾಗ್ನ ಕೊಡ್ತಾರಲ್ಲ, ಸೊ ಅದು ವರ್ಷ ವರ್ಷ ಹಾಕ್ತಾರೆ ಅಂತಂದು ಹೇಳ್ತಾರೆ. ನಮ್ಮ ಕಡೆ ಆ ರೀತಿ ಅಲ್ಲ, ಮೂರು ವರ್ಷಕ್ಕೊಂದ್ಸರಿ ಹಾಕ್ತಾರೆ, ವರ್ಷ ವರ್ಷ ಬಾಗ್ನ ಕೊಡ್ತಾರೆ. ಸೊ ಈ ರೀತಿ ಈಗ ಮೂರು ವರ್ಷ ಆಗಿತ್ತು ನನಗೆ ಮಡ್ಲಕ್ಕಿ ಹಾಕಿ. ಹಂಗಾಗಿ ಇವಾಗ ಇದು ಹಿಂದಿನ ಸಾರಿ ನಾನು ರೇಷ್ಮೆ ಸೀರೆ ತಗೊಂಡಿದ್ದೆ. ಈ ಸಾರಿ ನಾನು ಸೇಲ್ ಮಾಡುವಂಥ ಸ್ಯಾರಿನೇ ನೋಡಿ ತೊಗೊಂಡಿದ್ದೀನಿ. ನನ್ನ ಹತ್ರ ಇಲ್ಲದೆ ಇರುವಂಥ ಕಲರ್ ತಗೊಂಡು ಸ್ಟಿಚ್ ಮಾಡಿಸಿ ಬ್ಲೌಸು ನಾನು ತೋರಿಸ್ತೀನಿ ಈಗ ನೋಡಿ ಯಾವ ಥರ ಇದೆ ಅಂತಂದು. ಸೊ ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ. ಈ ಥರ ಕಲರ್ ಇರಲಿಲ್ಲ, ಡಾರ್ಕ್ ಪಿಂಕಲ್ಲಿ, ಮತ್ತು ಇದು border and blouse navy blue ಅಲ್ಲಿ ಸ್ಯಾರಿ ಬರುತ್ತೆ. ಇದು ಇನ್ನೂ ವಿಡಿಯೋಗಿಂತಲೂ ರಿಯಲಿ ತುಂಬ ಇಷ್ಟ ಆಯಿತು. ಕಲರ್ ಅಷ್ಟೇ ಅಷ್ಟೊಂದು ಬ್ರೈಟಾಗಿ ತುಂಬ ಚೆನ್ನಾಗಿದೆ. ಮೇಯ್ನ್ ಅದು ಜರಿ ಇದೆಯಲ್ಲ, ಏನು ಶೈನ್ ಕೊಡುತ್ತೆ ಗೊತ್ತಾ, ಭಾಳ ಚೆನ್ನಾಗಿದೆ. ನಮ್ಮ ಅಮ್ಮನಿಗಂತೂ ತುಂಬ ಇಷ್ಟ ಆಗಿದೆ. ನಮ್ಮ ಅಮ್ಮನೂ ಇದೇ ಥರ ಸ್ಯಾರಿನೇ ತೊಗೊಂಡಿದ್ದಾರೆ. ಇದನ್ನ ಅಂದರೆ ಸುಮಾರು ಒಂದು ನಾಲ್ಕೈದು ಸ್ಯಾರಿ ರೀಸ್ಟಾಕ್ ಮಾಡಿಸಿದ್ವಿ ಇದರಲ್ಲಿ. ಹಾಗಾಗಿ ನಮ್ಮ ಅಮ್ಮನೂ ಇದೇ ಸ್ಯಾರಿನೇ ತಗೊಂಡಿದ್ದಾರೆ. ಇಬ್ಬರದು ಇಬ್ಬರು ಒಂದು ಸಾರಿ ಹಾಕೊಂಡಾಗ ನಾನು ಶೇರ್ ಮಾಡ್ಕೊತೀನಿ. ರೋಜೆ ಸ್ವಲ್ಪ ಬ್ಲ್ಯಾಕ್ ಬರ್ತಾರೆ, ಸೊ ಹಂಗಾಗಿ ರೋಜೆ ಬೇರೆ ಕಲರ್ ತಗೊಂಡಿದ್ದಾರೆ, ಈ ಕಲರ್ ತಗೊಳ್ಳಿಲ್ಲ. ನಾನು ನಮ್ಮಮ್ಮ ಸೇಮ್ ಕಲರ್ ತೊಗೊಂಡಿದ್ದೀವಿ. ಸೊ ಅದನ್ನು ನಾನು ಶೇರ್ ಮಾಡ್ಕೊತೀನಿ ನಮ್ಮಮ್ಮ ನಾನು ಹಾಕ್ಕೊಂಡಾಗ ಒಟ್ಟಿಗೆನೆ. ಅಲ್ಲಿ ಒಳಗಡೆ ನನಗೆ ಸ್ವಲ್ಪ ಟ್ರೈಪಾಡ್ ಎಲ್ಲ ಇಟ್ಕೊಂಡು ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಪ್ಲೇಸು ಕಡಿಮೆ. ಅಂದರೆ ಇದು ಬೆಡ್ರೂಮ್ ಅದು ಲಾಸ್ಟಲ್ಲಿ ಇದ್ದಿದ್ದು, ಅದರಲ್ಲಿ ಬೀರು ಎಲ್ಲ ಇಟ್ಟಿದಾರಲ್ಲ, ಹಂಗಾಗಿ ಸ್ವಲ್ಪ ದಾರಿ ಕಡಿಮೆ ಐತೆ. ಅದು ಟ್ರೈಪಾಡ್ಗೂ ನನಗೂ ಡಿಸ್ಟೆನ್ಸೇ ಇರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಹೊರಗಡೆ ಈ ಥರ ಒಂದು ಕನ್ನಡಿ ಹಾಕಿದ್ರು, ಇಲ್ಲೇ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಹೊರಗಡೆ ತೊಗೊಂಡು ಬಂದೆ. ಬಳೆ ಅದೆಲ್ಲ ಇಲ್ಲೇ ಹಾಕ್ಕೊತಾ ಇದ್ದೀನಿ. ಸಿಂಗಲ್ ಪಲ್ಲು ಹಾಕಿದ್ದೀನಿ, ಯಾಕಂದರೆ ಮಡ್ಲಕ್ಕಿ ಕೊಡೋದು ನಾವು ಸೀರೆ ಮುಂಜೆರ್ಗು ಅಂತೀವಲ್ಲ, ಮುಂದಿನ ಸೆರಗಲ್ಲೇ ಹಾಕ್ಸ್ಕೋಬೇಕು ಮಡ್ಲಕ್ಕಿ. ಹಾಗಾಗಿ ಪಿನ್ನೆಲ್ಲ ಮಾಡೋ ಹಾಗಿಲ್ಲ, ಮಾಡಿದ್ರೆ ಅದೆಲ್ಲ ಸೀರೆ ಎಲ್ಲ ಅರ್ಧೋಗ್ಬಿಡುತ್ತೆ ವೆಯ್ಟ್ಗೆ. ಸೊ ಹಂಗಾಗಿ ಸಿಂಗಲ್ ಪಲ್ಲು ಹಾಕ್ಕೊಂಡಿದ್ದೀನಿ. ಇದು ಬಳೆ ಬಂದುಬಿಟ್ಟು ಅದು ಮ್ಯಾಚ್ ಆಗೋವಂಥದ್ದೇ ತೊಗೊಂಡಿದ್ದೆ, ಹಾಗಾಗಿ ಅದು ಬಳೆ ಹಾಕ್ಕೊತಾ ಇದ್ದೀನಿ ಈಗ. ಲಿಪ್ಸ್ಟಿಕ್ ಏನು ಯೂಸ್ ಮಾಡ್ತಾಯಿಲ್ಲ, ನಾರ್ಮಲ್ ಲಿಪ್ ಬಾಮ್ ಹಾಕ್ಕೊತಾ ಇದ್ದೀನಿ. ಇಯರಿಂಗ್ಸು ಮತ್ತು ನೆಕ್ ಪೀಸು ಚಿಕ್ಕದಾಗಿ ನನ್ನ ಹತ್ರ ಇರುವಂಥದ್ದೇ ವೇರ್ ಮಾಡ್ತಾಯಿದ್ದೀನಿ, ಅದಕ್ಕೆ ಸೆಟ್ ಆಗುವಂಥದ್ದಷ್ಟೇ. ಜಾಸ್ತಿ ನನಗೆ ಇದೇ ಥರಕ್ಕೆ ಇದೇ ಬೇಕು ಇದೇ ಬೇಕು ಅಂತಂದು ನಾನು ತೊಗೊಳಕ್ಕೂ ಹೋಗಲ್ಲ, ಜಾಸ್ತಿ ಏನಿಲ್ಲ. ನನ್ನ ಹತ್ರ ಇರೋದ್ರಲ್ಲೇ ಮಿಕ್ಸಡ್ ಮ್ಯಾಚ್ ಮಾಡಿ ಹಾಕ್ಕೊಬಿಡ್ತೀನಿ, ಚೆನ್ನಾಗಿ ಕಾಣೋ ಥರ ಅಷ್ಟೇ. ಒಟ್ಟಿನಲ್ಲಿ ಚೆನ್ನಾಗಿ ಕಾಣಬೇಕು, ಆ ರೀತಿ ರೆಡಿ ಮಾಡ್ಕೊಬಿಡ್ತೀನಿ. ಸ್ಯಾರಿ ಆಗಿರ್ಬೋದು, ಜ್ಯುವೆಲರಿ ಆಗಿರ್ಬೋದು, ನನ್ನ ಹತ್ರ ಇರೋದ್ರಲ್ಲೇ ಅಲ್ಟ್ರೇಷನ್ ಮಾಡ್ಕೊಬಿಡ್ತೀನಿ ಆ ರೀತಿ. ಸ್ವಲ್ಪ ಜನ ಅಂತಾರೆ ಆದಷ್ಟು ಈ ಥರದ್ದೆಲ್ಲ ಕಡಿಮೆ ಮಾಡಿ ತೊಗೊಳೋದು ಅಂತಂದು. ಇದೆಲ್ಲ ನನಗೆ ಪ್ರಮೋಷನ್ಸ್ಗೆ ಬಂದಿರೋ ಅಂಥದ್ದು, ಜ್ಯುವೆಲರಿ ಸೆಟ್ ಆಗಿರ್ಬೋದು, ಯಾವುದೂ ನಾನು ಅಮೌಂಟ್ ಕೊಟ್ಟು ತಗೊಂಡಿಲ್ಲ. ಹಂಗಾಗಿ ಅವೆಲ್ಲ ನಿಮಗೆ ಅಮೌಂಟ್ ಕೊಟ್ಟು ತಗೊಂಡಿದ್ದಾರೇನೋ ಇಷ್ಟೊಂದು ಅನ್ನೋ ಥರ ಅನಿಸುತ್ತೆ. ಇಲ್ಲ, ಅದೆಲ್ಲ ನಾನು ಪ್ರಮೋಷನ್ಗೆ ತಗೊಂಡಿರುವಂಥದ್ದು. ಒಂದೇ ಒಂದು ಈಗ ಇಯರಿಂಗ್ಸ್ ಇಟ್ಟಿದ್ದೀನಿ ನೋಡ್ರಿ, ಜುಮ್ಕಿ, ಇದು ಮಾತ್ರ ನಾನು ತುಮಕೂರಲ್ಲಿ ಅಮೌಂಟ್ ಕೊಟ್ಟೆ ತೊಗೊಂಡಿರುವಂಥದ್ದು ಇದು. ಸೊ ಅದು ನಂಗೆ ತುಂಬ ಇಷ್ಟ ಆಗಿ ಇಯರಿಂಗ್ಸ್ ತೊಗೊಂಡಿದ್ದೆ. ಇದು ಫೋರ್ ಫಿಫ್ಟಿನ ಏನೋ ಕೊಟ್ಟಿದ್ದೆ. ಸೊ ತುಂಬ ಚೆನ್ನಾಗಿದೆ, ಅದು ಕೊಟ್ಟರು ಏನು ಮೋಸ ಇಲ್ಲ ಬಿಡ್ರಿ. ಸುಮಾರು ಅಂದರೆ ಒಂದು ಎರಡು ಮೂರು ವರ್ಷದ ಮೇಲೇ ಆಯಿತು. ಯಾವುದೇ ಥರ ಬ್ಲ್ಯಾಕ್ ಆಗೋದಾಗಿರ್ಬೋದು, ಸೊ ಏನು ಕಿತ್ತೋಗೋದು ಮುರಿದೋಗೋದು ಆ ರೀತಿ ಏನಾಗಿಲ್ಲ. ಇನ್ನೊಂದು ನಾವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಯಾವುದೇ ಒಂದು ವಸ್ತು ಆಗಿರ್ಬೋದು, ಇಲ್ಲ ಒಂದು ಸ್ಯಾರಿ ಆಗಿರ್ಬೋದು, ಏನೇ ಆಗಿರ್ಬೋದು. ಸೊ ನಾವು ಬಳಕೆ ಮಾಡೋದ್ರಲ್ಲಿ ಅದರ ಮೇಲೆ ಇರುತ್ತೆ ಅನ್ನೋ ಅದು ಹಾಳಾಗೋದು ಇರೋದು. ಸೊ ನನ್ನ ಹತ್ರ ಯಾವುದೇ ಒಂದು ವಸ್ತು ಆಗಲಿ ಬೇಗ ಹಾಳಾಗಕ್ಕೆ ಬಿಡಲ್ಲ ನಾನು. ಸೊ ನಾನು ಸ್ವಲ್ಪ ಸಾಫ್ಟಾಗಿ ಹ್ಯಾಂಡ್ಲ್ ಮಾಡ್ತೀನಿ, ಸ್ಮೂತಾಗಿ ಯಾವುದೇ ಒಂದಾಗಿರ್ಬೋದು. ಅದಕ್ಕೋಸ್ಕರ ನಾನು ಇನ್ನೊಂದು ನನ್ನ ಸ್ವಲ್ಪ ಸ್ಯಾರಿಗಳು ಇವೆಲ್ಲ ಸ್ವಲ್ಪ ಬೇರೆಯವ್ರಿಗೆ ಕೊಡಬೇಕಂದ್ರೆ ಸ್ವಲ್ಪ ಭಯ ಅನಿಸುತ್ತೆ. ಯಾಕಂದರೆ ನಾನು ತುಂಬ ನಾಜೂಕಾಗಿ ಇಟ್ಕೊತೀನಿ ಬಟ್ಟೆಗಳಾಗಿರ್ಬೋದು, ಏನೇ ಆಗಿರ್ಬೋದು. ಅದರಲ್ಲಿ ನನಗೆ ಬಟ್ಟೆ ಅಂದರೆ ತುಂಬ ಇಷ್ಟ. ಸೊ ಅದೇನೋ ಗೊತ್ತಿಲ್ಲ, ನನಗೆ ಒಡವೆಗಿಂತಲೂ ಒಡವೆ ಏನಿಲ್ಲ ಅಂದರೂ ಇರ್ತೀನಿ. ನನಗೆ ಸೀರೆಗಳು ಡ್ರೆಸ್ಸುಗಳು ಅಂದರೆ ತುಂಬ ಇಷ್ಟ ಆಗುತ್ತೆ. ಏನೋ ಬಟ್ಟೆ ಮೇಲೆ ವ್ಯಾಮೋಹ ಜಾಸ್ತಿ ನನಗೆ. ಹಾಗಾಗಿ ನಾನು ಬಟ್ಟೆಗಳು ಅದಕ್ಕೆ ಜಾಸ್ತಿ ನಾನು ಯಾರಿಗೂ ಕೊಡೋದು ಇಲ್ಲ, ಕೊಟ್ಟರು ಅದನ್ನು ನೀಟಾಗಿ ಇಟ್ಕೊಳ್ಳೋ ಅಂಥವ್ರಿಗೆ ನಾನು ಕೊಡೋದು. ಸೊ ಹಾಗಾಗಿ ನಮ್ಮ ರೋಜಾ, ನಮ್ಮ ಅತ್ತಿಗೆ ಇವ್ರಿಗೆ ಬಿಟ್ಟರೆ ನಾನು ಇನ್ನು ಬೇರೆ ಯಾರಿಗೂ ಕೊಡೋಕ್ಕೂ ಹೋಗಲ್ಲ. ಸೊ ಅವರೇ ಹಾಕ್ಕೊತಾ ಇರ್ತಾರೆ ಅಷ್ಟೇ, ಇನ್ನು ಬೇರೆಯವ್ರಿಗೆ ಯಾರಿಗೂ ಕೊಡಲ್ಲ. ಯಾಕಂದರೆ ನನಗೆ ಅದು ಹಾಳು ಮಾಡಿಬಿಟ್ರೆ, ಒಂದು ಸ್ಯಾರಿ ಹಿಂಗೆ ಕೊಟ್ಟಿದ್ದೆ ಸ್ವಲ್ಪ ಪರಿಚಯ ಇರೋಂಥವ್ರಿಗೆ ಒಂದು ಸ್ಯಾರಿನ, ಅದನ್ನು ನೆಕ್ಸ್ಟ್ ನನಗೆ ಹಾಕ್ಕೊಳ್ಳೋಕ್ಕೆ ಬರಲಿಲ್ಲ, ಆ ರೀತಿ ಮಾಡಿ ಕೊಟ್ಟಿದ್ರು. ಅವಾಗಿಂದ ಸ್ವಲ್ಪ ಭಯ ಅನಿಸುತ್ತೆ ಸ್ಯಾರೀಸ್ ಏನಾದರೂ ಕೊಡೋದಕ್ಕೆ. ಆದಷ್ಟು ನಮ್ಮ ರೋಜಾ ನಮ್ಮ ಅತ್ತಿಗೆ ಆದರೆ ನನ್ನ ಬಗ್ಗೆ ಗೊತ್ತಲ್ಲ, ಸೊ ಅವರು ನೀಟಾಗಿ ಇಟ್ಕೊಂಡು ಕೊಡ್ತಾರೆ. ಹಂಗಾಗಿ ಅವ್ರಿಗೆ ಮಾತ್ರ ಕೊಡ್ತೀನಿ ಅಷ್ಟೇ, ಇನ್ನು ಬೇರೆ ಯಾರಿಗೂ ಕೊಡೋಕೆ ಹೋಗಲ್ಲ. ಆಮೇಲೆ ನಮ್ಮಮ್ಮ ಹಾಕ್ಕೊತಾರೆ, ನಮ್ಮಮ್ಮನೂ ಅಷ್ಟೇ ಚೆನ್ನಾಗಿ ಇಟ್ಕೊಂಡು ಕೊಡ್ತಾರೆ ನನ್ನ ಸ್ಯಾರೀಸು.
ನಾವು ಒಬ್ರಿಗೊಬ್ರು ಈ ರೀತಿ ಅದ್ಲು ಬದಲು ಮಾಡಿ ಹಾಕ್ಕೊಂತೀವಿ ಸ್ಯಾರೀಸ್ ಎಲ್ಲನೂ. ನಮ್ಮಮ್ಮ, ನಾನು, ರೋಜಾ ಮತ್ತು ನಮ್ಮ ಅತ್ತಿಗೆ ಎಲ್ರೂ. ಏನಂದರೆ ಬ್ಲೌಸ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಆಗಲ್ಲ. ಈ ನಡುವೆ ಸ್ವಲ್ಪ ಬ್ಲೌಸಸ್ ನನ್ನವು ರೋಜನ್ಗೆ ಆಗ್ತಾ ಇದೆ, ಒಂಚೂರು ಲೂಸ್ ಬರುತ್ತೆ ಅಷ್ಟೇ, ಮೀಡಿಯಮ್ಮಾಗೆ ಕರೆಕ್ಟಾಗಿ ಆಗ್ತಾ ಇದೆ. ಹಾಗಾಗಿ ರೋಜನೂ ವೇರ್ ಮಾಡ್ತಾ ಇರ್ತಾರೆ. ಈಗ ನೋಡ್ತಾ ಇರ್ಬೋದು, ಲಾಸ್ಟೇ ನನಗೆ ಮಡ್ಲಕ್ಕಿ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಕುತ್ಕೋ ಟೈಮ್ ಆಯಿತು ಅಂದಿದ್ದಕ್ಕೆ ಸರಿ ಅಂತ ನಾನು ಕುತ್ಕೊಂಡ್ರೆ ಅವಳು ನಾನು ಕುತ್ಕೊಂತೀನಿ ನನಗೂ ಮಡ್ಲಕ್ಕಿ ಹಾಕು ಅಂತ ಕುತ್ಕೊಂಡವಳು ಪಕ್ಕ. ಸಖತ್ತಾಗೆ ಮಾತಾಡ್ತಾ ಇರ್ತಾಳೆ ನಮ್ಮ ಲಾಸ್ಯ ಅಂತೂ, ತುಂಬ ಚೂಟಿ. ಹಾಗೆ ನೋಡ್ತಾ ಇರ್ಬೋದು, ಅರಿಶಿನ ಫುಲ್ಲು ಮುಖದ ಫುಲ್ಲು ಅರಿಶಿನ ಎಲ್ಲ ಹಚ್ಚಿದ್ದಾರೆ. ಹಚ್ಚಿಬಿಟ್ಟು ಈಗ ಅರಿಶಿನ ಕುಂಕುಮ ಇಟ್ಟು ಮತ್ತೆ ಹಣೆಗೆ ಹೂ ಮುಡಿಸ್ತಾವ್ರೆ. ಇದು ನಮ್ಮ ಅಣ್ಣ ಹೂವಿನ ವ್ಯಾಪಾರ ಮಾಡ್ತಾರಲ್ಲ, ಸೊ ಅವರು ತಂದ್ಕೊಟ್ಟು ಹೋಗಿರೋವಂಥದ್ದು ಮಡ್ಲಕ್ಕಿ ಹಾಕ್ಕಂತಾರೆ ಅಂದಿದ್ದಕ್ಕೆ. ಈಗ ಹೂವು ಎಲ್ಲ ಮುಡಿಸಿ ಮತ್ತೆ ಇದು ಶಾಸ್ತ್ರ ಏನೇನಿದೆಯೋ ಅದೆಲ್ಲ ಮಾಡ್ತಾರೆ ನೋಡಿ. ಸೊ ಕರೆಂಟು ಹೊರಟೋಗ್ಬಿಟ್ಟೈತೆ, ಸ್ವಲ್ಪ ಬೆಳಕು ಕಡಿಮೆ ಇರಬೇಕು ನಿಮಗೆ ವಿಡಿಯೋದಲ್ಲಿ. ಅಲ್ಲಿ ನಮ್ಮ ಮನೆ ಹತ್ರ ಆಗಿದ್ದರೆ ಸ್ವಲ್ಪ ಬೆಳಕು ಜಾಸ್ತಿ ಇರೋದು, ಅದು ಬಲ್ಬ್ಸ್ ಎಲ್ಲ ಸ್ವಲ್ಪ ಲೈಟ್ ಫೋಕಸ್ ಎಲ್ಲ ಜಾಸ್ತಿ ಬರೋದಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪ ಕತ್ಲು ಕತ್ಲೆನೇ ಡಲ್ ಇದೆ, ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡಿ ಲಾಸ್ಯಾಗೂ ಹೂ ಮುಡಿಸ್ತಾವ್ರೆ. ಮತ್ತು ಕಂಕಣ ನನಗೊಬ್ಬಳಿಗೆ ರೆಡಿ ಮಾಡಿದ್ದಾರೆ. ಸೊ ಅವಳು ಕುತ್ಕೊಳ್ಳೋದು ಗೊತ್ತಿಲ್ಲ, ಸೊ ಹಂಗಾಗಿ ಅವಳಿಗೂ ಮತ್ತೆ ರೆಡಿ ಮಾಡ್ಕೊಂಡು ಬಂದರು ರೋಜಾ ಹೋಗ್ಬಿಟ್ಟು. ಈಗ ಮುಖಕ್ಕೆ ಹಚ್ಬಿಟ್ಟು ಮತ್ತೆ ಕಾಲ್ಗೂ ಹಚ್ತಾವ್ರೆ ಅರಿಶಿನ. ಅದೇ ಲಾಸ್ಯ ಮಾತಾಡಿಸ್ತಾವಳೆ, ಏನಮ್ಮ ಪದ್ಮಕ್ಕ ನಿನ್ನ ಕಾಲ್ಗೆ ಹಚ್ತಾವಳೆ ಅಜ್ಜಿ ಅರಿಶಿನ ಅಂತಂದು ಕೇಳ್ತಾವಳೆ. ಅದು ನಗು ಬರ್ತೈತೆ ಅವಳು ಮಾತು ಸೇಮ್ ನನಗೆ ಹೆಂಗನ್ನೋ ಅದೇ ರೀತಿನೇ ಅವಳು ಮಾತಾಡ್ಸೋದು, ಅದಕ್ಕೋಸ್ಕರ ನಂಗೆ ಅವಳ ಮಾತಿಗೆ ನಗು ಬರುತ್ತೆ. ನೋಡಿ ಅರಿಶಿನ ಎಲ್ಲ ಕಾಲ್ಗೆಲ್ಲ ಹಚ್ಚಿಸ್ಕೊಂತೀಯೇನು ನೀನು ಅಂತ ಕೂತ್ ಮಾತಾಡ್ತಾ ಇದ್ಲು. ಕಾಲ್ಗೆಲ್ಲ ಹಚ್ಚಿ ಆದಮೇಲೆ ಮತ್ತೆ ಕೈಗೂ ಎಲ್ಲ ಹಚ್ಚಿದ್ರು, ಹಣೆ ಇದು ಮುಖದ ಫುಲ್ಲು ಹಚ್ಚಿದ್ರು ಅರಿಶಿನ. ನಮ್ಮ ಕಡೆ ಹಿಂಗೇನೆ ಮಡ್ಲಕ್ಕಿ ಶಾಸ್ತ್ರ ಮಾಡಬೇಕಾದ್ರೆ ಹಾಕೋದು. ಹಾಗಾಗಿ ಈಗ ಕಂಕಣ ಎಲ್ಲ ಕಟ್ಬಿಟ್ಟು ಕೈಗೆ, ಸೊ ನೆಕ್ಸ್ಟು ಅದು ಮಡ್ಲಕ್ಕಿ ಕೊಡ್ತಾರೆ. ಸೊ ಹಿಂಗೆ ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ನೀವು ಮಡ್ಲಕ್ಕಿ ಶಾಸ್ತ್ರ ಅಂದರೆ ಹೆಂಗೆ ಮಾಡ್ತಾರೆ ಅನ್ನೋದು ನನಗೂ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ಇರುತ್ತೆ, ಸೊ ಎಲ್ಲ ಕಡೆ ಒಂದೇ ರೀತಿನೇ ಕೊಡಲ್ಲ. ಅದಕ್ಕೋಸ್ಕರ ನನಗೂ ಸ್ವಲ್ಪ ಗೊತ್ತಾಗುತ್ತೆ ಬೇರೆ ಕಡೆ ಎಲ್ಲ ಹೆಂಗೆ ಹೆಂಗೆ ಕೊಡ್ತಾರೆ ಅನ್ನೋದು. ಹಾಗಾಗಿ ಇಲ್ಲ ಇದೇ ಥರನೇ ಆದರೆ ಇದೇ ಥರನೇ ಕೊಡ್ತಾರೆ ಅಂತಂದು ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಪ್ಪದೆ ನಿಮ್ಮ ಕಾಮೆಂಟ್ಸ್ಗೆ ವೆಯ್ಟ್ ಮಾಡ್ತಾ ಇರ್ತೀನಿ ಆ್ಯಂಡ್ ರಿಪ್ಲೈ ಮಾಡ್ತೀನಿ. ಈಗ ಲಾಸ್ಯ ನೋಡ್ತಾ ಇರ್ಬೋದು, ಲಾಸ್ಯಗೆ ಕಂಕಣ ಅವ್ರ ಅಮ್ಮ ಹೋಗಿ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮಮ್ಮ ನಗ್ತಾವ್ರೆ, ಎಂಥ ದಾರ ಮಾಡ್ಕೊಂಬಂದವ್ರ ನಿಮ್ಮಮ್ಮ ಅಂತಂದು. ಸೊ ಅದೇ ಮಾತಾಡ್ತಾ ಇದ್ವಿ. ಈಗ ಎಲ್ಲನೂ ಶಾಸ್ತ್ರ ಆಯಿತು. ಈಗ ಅದು ಬ್ಲೌಸ್ ಪೀಸು ಮತ್ತು ಎಲೆ ಅಡಿಕೆ, ಕೊಬ್ಬರಿ ಉಪ್ಪು, ಆ ಬ್ಲೌಸ್ ಇದು ಎಲೆ ಅಡಿಕೆ ಮೇ ಒಳಗೆ ಅಮೌಂಟ್ ಇಟ್ಟಿದ್ದಾರೆ. ಈಗ ಮೂ ಇದು ಮೂರು ಇಡಿಯಷ್ಟು ಅಕ್ಕಿ ಹಾಕ್ಬಿಟ್ಟು ಅದನ್ನು ಅಲ್ಲ ಕೊನೆಯದಾಗಿ ಒಂದು ಸ್ವಲ್ಪ ವಾಪಸ್ ತಗೊಂತಾರೆ. ಸೊ ಹಿಂಗೆ ಇದು ಮಡ್ಲಕ್ಕಿ ಕೊಡೋ ಶಾಸ್ತ್ರ ಮೂರು ವರ್ಷಕ್ಕೊಂದ್ಸರಿ ಕಂಪಲ್ಸರಿ ಮಾಡ್ತಾರೆ ನಮ್ಮ ಕಡೆ ಹೆಣ್ಮಕ್ಳಿಗೆ. ಸೊ ಇದೇನೇ ಅಲ್ವಾ ತವ್ರ ಮನೆ ಕಡೆಯಿಂದ ಸಿಗೋದಂದರೆ ಹೆಣ್ಮಕ್ಳಿಗೆ ಇನ್ನು ಕೊನೆ ತನಕ ಮಡ್ಲಕ್ಕಿ ಒಂದೇನೆ. ಸೊ ಇನ್ನೇನು ಇದಿರಲ್ಲ, ಅದಕ್ಕೋಸ್ಕರ ಮೂರು ವರ್ಷಕ್ಕೊಂದ್ಸರಿ ಈ ರೀತಿ ಕೊಡ್ತಾರೆ. ಅದು ಮುತ್ತೈದೆ ಆಗಿ ಇರೋವರೆಗೂ ಈ ರೀತಿ ಕೊಡ್ತಾ ಇರ್ತಾರೆ ತವ್ರ ಮನೆಯವರು. ಇನ್ನು ಮಡ್ಲಕ್ಕಿ ಎಲ್ಲ ಹಾಕಿ ಆದಮೇಲೆ ನಾವೀಗ ಒಳಗಡೆ ಬಂದುಬಿಟ್ಟು ದೇವ್ರಿಗೆಲ್ಲ ಪೂಜೆ ಮಾಡಿ, ಸೊ ಬಾಗಿಲಿಗೆಲ್ಲ ಪೂಜೆ ಮಾಡಿ ನಮಸ್ಕಾರ ಮಾಡಬೇಕು.
ಸೊ ನೋಡಿ ಹಿಂಗೆ ನಾನು ಮಾಡಿ ಆದಮೇಲೆ ಮತ್ತೆ ಲಾಸ್ಯನೂ ಮಾಡಿದ್ಲು ಪೂಜೆ ಎಲ್ಲನೂ. ಸೊ ನಾನು ಹೆಂಗೆ ಮಾಡ್ತಾಯಿದ್ದೀನೋ ಹಂಗೆ ಅವಳು ಕಾಫಿ ಹೊಡಿತಾವಳು ಆಗಿಂದನೂ. ಸೊ ಸ್ಯಾರಿ ಯಾವ ರೀತಿ ಇದೆ ಅಂತಂದು ಹೇಳೋದು ಮಾತ್ರ ಮರಿಬೇಡಿ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ನಮ್ಮ ಏರಿಯಾದಲ್ಲೆಲ್ಲ ಮಡ್ಲಕ್ಕಿ ಕೊಟ್ಟರಲ್ಲ, ಅವ್ರಿಗೂ ತುಂಬ ಇಷ್ಟ ಆಯಿತು. ಪೂಜೆ ಎಲ್ಲ ಮಾಡಿ ಆದಮೇಲೆ ಈಗ ನಮ್ಮಪ್ಪ ನಮ್ಮಮ್ಮನಿಗೆ ಮಡ್ಲಕ್ಕಿ ಸಾರಿ ನಮ್ಮಪ್ಪ ನಮ್ಮಮ್ಮನಿಗೆ ಕಾಲಿಗೆ ಬೀಳ್ತಾ ಇದ್ದೀನಿ. ಕಾಲಿಗೆ ಮುಗಿದು ಈಗ ದೇವಸ್ಥಾನಕ್ಕೆ, ಅಂದರೆ ಸಾರಿ ಇನ್ನೂ ಒಂದು ನಾಲ್ಕು ಮನೆಗೆ ಇದೆಯಲ್ಲ ಮಡ್ಲಕ್ಕಿ ಶಾಸ್ತ್ರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಆ ಮಡ್ಲಕ್ಕಿ ಎಲ್ಲ ಹಾಕ್ಸ್ಕೊಂಡು ನೆಕ್ಸ್ಟ್ ನಾವು ದೇವಸ್ಥಾನಕ್ಕೆ ಹೊರಡೋದು. ಸೊ ಇವರೆಲ್ಲ ನಮ್ಮ ಕುಲಸ್ಥರೇ, ನಮಗೆ ಅಣ್ಣ ತಮ್ಮಗಳಾಗುವಂಥ ಮನೆಗಳಲ್ಲಿ ಈಗ ನಾಲ್ಕು ಮನೆಯಲ್ಲಿ ಹಾಕ್ಸ್ಕೊಂತ ಇದ್ದೀನಿ. ಇವರಂತೂ ನಮ್ಮ ಅಣ್ಣ ಅಂದರೆ ಸದ್ಯ ಅಣ್ಣ ಥರನೇ, ಅತ್ತಿಗೆ ಅಣ್ಣ ಆಗಬೇಕು. ಸೊ ಇವರು ಅಷ್ಟೇ, ನನ್ನ ತಂಗಿಗೆ ಮಸೂರಿ ಅಕ್ಕಿ ಹಾಕು ಮಡ್ಲಕ್ಕಿ ಅಂತಂದು ನಮ್ಮ ಅಣ್ಣ ಮಸೂರಿ ಅಕ್ಕಿ ಹಾಕ್ಸ್ತಾವ್ರೆ. ಸೊ ತುಂಬ ಅಂದರೆ ನಾನು ಮದುವೆ ಆಗಿದ್ದ ಮುಂಚೆಯಿಂದ ನನ್ನ ತಂಗಿ ತಂಗಿ ಅಂತಂದು ಹೇಳ್ಬಿಟ್ಟು ಇವರು ನನ್ನ ಆಗಿಂದ ಇದು ಮಾಡಿರೋದು. ಸೊ ಅದಕ್ಕೆ ಆಗಿಂದ ಅದು ಬಾಂಡಿಂಗ್ ಅನ್ನೋದು ಅದೇ ರೀತಿಯೇ ಇದೆ. ಸೊ ತುಂಬ ಖುಷಿ ಅನಿಸುತ್ತೆ. ಈಗ ಬ್ಲಡ್ ರಿಲೇಷನಲ್ಲಿ ಆದರೆ ಅದೊಂದು ಇದಿರುತ್ತೆ, ಯಾವುದೇ ಥರ ರಿಲೇಷನ್ ಇಲ್ಲದೆ ಸುಮ್ಮನೆ ನೋಡಿ ಮುಖ ನೋಡಿ ನನ್ನ ತಂಗಿ ಅಂತ ಇದು ಮಾಡ್ತಾರಲ್ಲ, ಸೊ ಅದಕ್ಕೆ ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಪ್ರೀತಿ ಕೊಡ್ತಾರೆ ಇವ್ರ ಮನೆಯವರಂತೂ. ಸೊ ಎರಡು ಮನೆಯಲ್ಲಿ ಈ ರೀತಿ ಮಡ್ಲಕ್ಕಿ ಹಾಕ್ಸ್ಕೊಂಡು ನೆಕ್ಸ್ಟ್ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತಂದು ಇಲ್ಲಿ ದೇವ್ರ ಪೂಜೆ ಅಂದರೆ ದೇವ್ರ ಪೂಜೆ ಎಲ್ಲ ಮಾಡಿದ್ರಾಗ್ಲೇ ನಾವು ಫೋಟೋಗೆ ಸುಮ್ಮನೆ ಕೈ ಮುಗಿದು, ಎಲ್ಲರ ಮನೆಯಲ್ಲೂ ಅಷ್ಟೇ ಬಾಗಿಲಿಗೆ ಫೋಟೋಗೆ ಕೈ ಮುಗಿದು ಹೋಗ್ತೀವಿ. ಸೊ ಬಂದ್ಬಿಟ್ಟು ಈಗ ಫೈನಲಿ ದೇವಸ್ಥಾನ ಹತ್ರ ಬಂದಿದ್ದೀನಿ. ನಮ್ಮೂರಲ್ಲಿ ಊರ ಮುಂದೆ ಇದೆ. ಸೊ ಕೊನೆಯಲ್ಲಿ ಅಂದರೆ ಊರ ಮುಂದೆ ಅಂದರೆ ಕೊನೆಯಲ್ಲಿ ಇರುತ್ತೆ ದೇವಸ್ಥಾನ. ಸೊ ಅಲ್ಲಿ ಬಂದ್ಬಿಟ್ಟು ಈಗ ಕರಿಬಸಜ್ಜಯ್ಯನ ದೇವಸ್ಥಾನ ಇರೋದು. ಅಲ್ಲಿ ಬಂದು ಈಗ ಅಕ್ಕಿ ಎಲ್ಲ ಅದು ಮಡ್ಲಕ್ಕಿ ತಂದಿರ್ತೀವಲ್ಲ ನಾವು ಮಡ್ಲಲ್ಲಿ ತುಂಬ್ಕೊಂಡು ಅವನ್ನೆಲ್ಲ ಈಗ ಒಂದು ಚೀಲಕ್ಕೆ ಹಾಕ್ಕಂತ ಇದೀನಿ. ಅವನ್ನ ಚೆಲ್ಲಬಾರ್ದು, ಅದಕ್ಕೋಸ್ಕರ ಕ್ಲೀನಾಗಿ ಚೀಲ ಇಟ್ಕೊಂಡು ನೀಟಾಗಿ ಅದ್ರೊಳಗೆ ಹಾಕ್ಕೊಂತ ಇದೀನಿ. ಅದನ್ನ ಹಾಕಿ ಆಮೇಲೆ ಹಣ್ಣು ಕಾಯಿ ತಂದಿದ್ವಲ್ಲ, ಸೊ ತೆಂಗಿನಕಾಯಿ ಅದೆಲ್ಲ ಪೂಜೆಗೆ ಅವ್ರಾಗಲೇ ಪೂಜೆ ಮಾಡಿಬಿಟ್ಟು ಹೋಗಿದ್ರು ದೇವಸ್ಥಾನದ ಬಾಗ್ಲು ಹಾಕ್ಕೊಂಡು. ಹಾಗೆ ಬಾಗಿಲಿಗೆ ಪೂಜೆ ಮಾಡೋಣ ಅಂತಂದು ಹೇಳ್ಬಿಟ್ಟು ಈಗ ಅಕ್ಕಿ ಎಲ್ಲ ಚೀಲಕ್ಕೆ ಹಾಕಿ ಇಡ್ತಾ ಇದೀನಿ. ಲಾಸ್ಯ ಆಗಲೇ ನನಗೆ ದುಡ್ಡು ಬೇಕು, ಅಂಗಡಿ ತಿಂಡಿ ತಿನ್ನೋಕೆ ದುಡ್ಡು ಬೇಕು ಅಂತ ಅಳ್ತಾನೆ ಅವಳೆ. ಸೊ ಸ್ವಲ್ಪ ಹೊತ್ತು ಪೂಜೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕೊಡಿಸ್ತೀನಿ ಅಂತಂದು ಹೇಳ್ಬಿಟ್ಟು ಈಗ ನೋಡಿ ನೋಡ್ತಾ ಇರ್ಬೋದು ಸ್ಯಾರಿ ಎಲ್ಲ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ. ಅದು ಮಡ್ಲಕ್ಕಿ ಹಾಕ್ಬೇಕಾದ್ರೆ ಅಷ್ಟೇ ಹೇಳ್ರಿ. ಸೊ ಎಲ್ಲ ನೀಟಾಗಿರ್ಬೇಕಂದ್ರೆ ಆಗಲ್ಲ, ಅಷ್ಟೊಂದು ವೆಯ್ಟ್ ಅಕ್ಕಿ ಎಲ್ಲ ಐದು ಮನೆ ಅಕ್ಕಿ ಹಾಕ್ಕೊಂಡು ಬರ್ತೀವಲ್ಲ ಮಡ್ಲಿಗೆ, ಹಾಗಾಗಿ ವೆಯ್ಟ್ ಇರುತ್ತೆ ಜಾಸ್ತಿ. ಅದನ್ನ ಹಿಡ್ಕೊಂಡು ಬಂದಾಗ ಸ್ವಲ್ಪ ಸುಕ್ಲು ಅನ್ನೋದು ಬಂದೇ ಬರುತ್ತೆ. ಈಗ ಸೆರಗೆಲ್ಲ ಸ್ವಲ್ಪ ನೀಟಾಗಿ ಇದು ಮಾಡ್ಕೊಂಡು ಪೂಜೆಗೆ ತಂದಿದ್ವಲ್ಲ ಅದನ್ನು ನಾನೇ ಪೂಜೆ ಮಾಡ್ತಾಯಿದ್ದೀನಿ ಈಗ. ನೋಡಿ ಬಾಗಿಲ್ಗೆನೆ ಆಗಲೇ ಬಂದು ಯಾರೋ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ತೆಂಗಿನಕಾಯಿ ಒಡೆದು. ಅದಕ್ಕೆ ಈಗ ನಾನು ಮಾಡೋಣ ಅಂತಂದು ತೆಂಗಿನಕಾಯಿ ಹೂವು ಎಲ್ಲ ತಂದಿದ್ವಲ್ಲ. ಸೊ ಈ ದೇವ್ರಿಗೆ ತುಂಬ ಜನ ಆಗ ಇಲ್ಲಿ ಫೋಟೋ ಇತ್ತು ನೋಡ್ರಿ ಲೆಫ್ಟ್ ಸೈಡ್ ಅಜ್ಜಿ. ಸೊ ಅವ್ರು ಇದ್ದಾಗಂತೂ ತುಂಬ ಜನ ನಡ್ಕೊಳ್ಳೋರು ಈ ದೇವಸ್ಥಾನಕ್ಕೆ. ಫುಲ್ಲು ಇದೆಲ್ಲ ತುಂಬಿರೋದು ದೇವಸ್ಥಾನ, ಅಷ್ಟೊಂದು ಜನ ಬಂದಿರೋರು. ಈಗಲೂ ಅಷ್ಟೇ ತುಂಬ ಮಹಿಮೆ ಉಳ್ಳ ದೇವರು ಕರಿಬಸಜ್ಜಯ್ಯ ಅಂದರೆ. ಸೊ ಎಲ್ರಿಗೂ ಗೊತ್ತೇ ಇರುತ್ತೆ ಉಕ್ಕಡಗಾತ್ರಿ ಅಜ್ಜಯ ಸ್ವಾಮಿ ಅಂದರೆ. ಹಾಗಾಗಿ ಆ ದೇವರು ಇಲ್ಲಿ ನೆಲೆಸಿದ್ದಾರೆ ನಮ್ಮೂರಲ್ಲಿನೂ.
ಇಲ್ಲಿ ಅಷ್ಟೇ ಮದುವೆಗಳಂತೆ, ಫಂಕ್ಷನ್ಸ್ ಅಂತೆ, ನಾಮಕರಣಗಳು ಈ ಥರ ಎಲ್ಲನೂ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಸುಮಾರು ಮದುವೆಗಳಾಗಿದ್ದಾವೆ, ಫಂಕ್ಷನ್ಸ್ ಆಗಿದ್ದಾವೆ, ಮತ್ತು ಜಾತ್ರೆ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಪೂಜೆಗಳು ಎಲ್ಲನೂ. ಸೊ ಬರೋರಾದರೆ ಆರಾಮಾಗಿ. ಒಬ್ರು ಕೇಳ್ತಾ ಇದ್ರಿ ಸಿಸ್ಟರ್, ಸಾರಿ ನಾನು ಸ ಇದರಲ್ಲಿ ವಿಡಿಯೋದಲ್ಲಿ ಹೇಳಿಲ್ಲ, ಕರಿಬಸಜ್ಜನ ಸ್ವಾಮಿ ದೇವಸ್ಥಾನ ತೋರಿಸಿ ಅಂತಂದು. ಬಾಗ್ಲಾಕಿದ್ದಾರೆ, ಹಾಗಾಗಿ ಒಳಗಡೆ ದೇವ್ರನ್ನ ತೋರಿಸ್ತಾ ಇಲ್ಲ, ಹೊರಗಡೆನೆ ತೋರಿಸ್ತಾ ಇದ್ದೀನಿ. ಆರಾಮಾಗಿ ಪೂಜೆಗಳು ಎಲ್ಲ ಮಾಡ್ತಾರೆ. ಸೊ ಬಂದು ನೀವು ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ನಾನು ಈಗ ಪೂಜೆ ಎಲ್ಲ ಮಾಡಿ ತೆಂಗಿನಕಾಯಿ ಎಲ್ಲ ಒಡೆದು ಈಗ ಬಟ್ಟಿಡ್ತಾ ಇದ್ದೀನಿ. ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ಮನೆಗೆ ಹೊರಡೋದು. ಸೊ ಹಿಂಗೆ ನಮ್ಮೂರಲ್ಲಿ ಬೇರೆ ಊರಿನ ಹೆಣ್ಮಕ್ಳು ಗಂಡನ ಮನೆಯಲ್ಲಿ ಸ್ಟಾರ್ಟಿಂಗ್ ಈಗ ತವ್ರ ಮನೆಯಲ್ಲೆಲ್ಲ ಮಡ್ಲಕ್ಕಿ ಹಾಕ್ಕೊಂಡು ದೇವಸ್ಥಾನಕ್ಕೆ ಬಂದು ಬಿಡಬೇಕಂದ್ರೆ ಈ ದೇವಸ್ಥಾನಕ್ಕೆ ಕಂಪಲ್ಸರಿ ಬರ್ತಾರೆ. ಇಲ್ಲಿ ಮಡ್ಲಕ್ಕಿ ಬಿಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಆಮೇಲೆ ನೆಕ್ಸ್ಟು ಆ ಮಡ್ಲಕ್ಕಿನ ಗಂಡನ ಮನೆಗೆ ತಗೊಂಡೋಗೋದು. ಚೆನ್ನಾಗಿರುತ್ತೆ ಈ ಥರ ಪದ್ಧತಿ ಹೆಣ್ಮಕ್ಳಿಗೆ. ನಮ್ಮ ಹಳ್ಳಿ ಸೈಡಂತೂ ಯಾರೂ ಈ ಥರ ಮಿಸ್ ಮಾಡಲ್ಲ, ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಹಾಗಾಗಿ ನನಗೂ ಈಗ ಮೂರು ವರ್ಷ ಆಗಿತ್ತು, ನಮ್ಮಮ್ಮವರು ಮಡ್ಲಕ್ಕಿ ಕೊಟ್ಟರು. ನೆಕ್ಸ್ಟು ಮೂರು ವರ್ಷಕ್ಕೆ ಮತ್ತೆ ಕೊಡ್ತಾರೆ. ಆಮೇಲೆ ವರ್ಷ ವರ್ಷ ಬಾಗ್ನ ಕೊಡ್ತಾ ಇರ್ತಾರೆ. ಆ ಹೂವು ನೋಡ್ಬೋದು, ತಲೆ ತುಂಬ ಮುಡ್ಸ್ಬಿಟ್ಟವ್ರೆ. ಮನೆ ಮನೆಗೆ ಹೋಗಿದ್ವಲ್ಲ, ಸೊ ಹಂಗಾಗಿ ಐದು ಮನೆಯಲ್ಲಿ ಮುಡ್ಸಿರೋ ಅಂಥದ್ದು ಹೂವು ಭಾಳನೇ ಇದ್ದಾವೆ ತಲೆ ತುಂಬ. ಮನೆಗೆ ಹೋದ್ಮೇಲೆ ನಾನು ಬಿಚ್ಚಿ ನೀಟಾಗಿ ಹಾಕ್ಕೊತೀನಿ. ಈಗ ದೇವರು ಪೂಜೆ ಎಲ್ಲ ಮಾಡಿ ಆದಮೇಲೆ ತೀರ್ಥ ಎಲ್ಲ ಹೊರಗಡೆನೆ ಇಟ್ಟೋಗಿದ್ರು. ಹಾಗೆ ಲಾಸ್ಯಗೆ ಸ್ವಲ್ಪ ಕೊಡೋಣ, ಆಮೇಲೆ ನಾವು ತಗೊಳ್ಳೋಣ ಅಂತಂದು ಲಾಸ್ಯ ಕೊಡ್ತಾ ಇದೀನಿ ನೋಡಿ. ಲಾಸ್ಯ ಇದೇನತ್ತೆ ಅಂತಂದು ಹೇಳ್ತಾ ಇದ್ಲು, ದೇವ್ರ ತೀರ್ಥ ತಗೋ ಅಂತಂದೇಳಿ ತಗೊಂಡು ಈಗ ನಾವು ತಗೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಈ ರೀತಿ ಇತ್ತು ಇವತ್ತಿನ.